ಹೇಳ್ರಿವಾ.
ಹೋದ ಪಡೆದೊಳಗ ಸುರುವಿನ ಸಂದಿನೊಳಗ ನಾವೇನು ಮಾತಾಡಿದೆವು, ಹಾಡಿದೆವು?
ಏನಾಯ್ತ್ರಿ? ಹೌದು ಹೌದು. ನಾವೇನು ಮಾತಾಡಿದೀವಿ, ಹಾಡಿದೀವಿ ಅಂತ ತಿಳ್ಕೊಂಡು ಅವ್ರೇನು ಮಾತಾಡಿದ.
ನಮ್ಮ ಸರಜೋಡಿ ಕಲಾವಂತರು ಏನು ಹಾಡಿದ್ರು ಮಾತಾಡುವಂತಕ್ಕಂಥದ್ದು ನಿಮಗೆಲ್ಲರಿಗೂ ಈಗಾಗ್ಲೇ ಗೊತ್ತದ.
ಹೌದು, ಗೊತ್ತಾದ್ರಿ, ಗೊತ್ತದ.
ಹೋದ ಪಡೆದೊಳಗ ಸ್ವಲ್ಪ ಅಲ್ಲಿ ಗಪ್ಪಾಗ್ರಿನ.
ಹಾ. ಅಣ್ಣ, ದಾಂಗಲ್ ಮಾಡಕ್ ಹೋಗ್ಬೇಡ್ರಿ, ಯಾರು ಬಾಯ್ ಮಾಡ್ರಿ.
ಸ್ವಲ್ಪ 2 ನಿಮಿಷ ಅಟ್ಟೆನ ಮಾತಾಡಕಷ್ಟೇ ಇರ್ಲಿ. ಹೋದ ಪಡೆದೊಳಗ ನಾವೊಂದು ಚಾಲಿನ ದಾಟಿ ಹಾಡಿದೆವು.
ಹಾಡಿದೇವಲ್ರಿವ.
ಅಣ್ಣ, ಏನತ್ತ ಹಾಡಿದೆವು?
ಹುಟ್ಟಿದ ಊರಿಗೆ ಹೋದರೆ ಕಟ್ಟಿ ಬಡಿತಾರ.
ಮನಗಂಡ ಮಂದ್ಯಾಗ ಮನಗಂಡ ಮದಿವ್ಯಾದಿ ಮನಗಂಡ ಹುರಿಪೀಲೆ ಅತ್ತ ಹೇಳಿ
ಹೌದು ಹೌದು. ಹಾಡಿನ ದಾಟೋದು ಹಾಡಿದೀವಿ.
ಹಿಂಗ ಚಾಲಿನ ದಾಟಿ ಒಳಗ ನಾವು ಹಾಡಿದೆವು.
ಹೌದು.
ಇದಕ್ಕ ನಮ್ಮ ಸರಜೋಡಿ ಕಲಾವಿದರ ಮೇಲಿನೊಳಗ ಮಾತಾಡಿರ್ತಕ್ಕಂತ ತಳಕುತ್ತ ಅನ್ನೋರು ಒಂದು ಮಾತು ಹೇಳಿದ್ರು, ನೀವೆಲ್ಲಾರು ಕೇಳಿರಿ.
ಏನಂದ್ರಿ ಅನ್ನೋರು? ಕೇಳ್ಯಾರ ಕೇಳ್ಯಾರಿ.
ಅಲ್ಲ ತಂಗಿ, ಆ ಮದ್ವೆಯಾಗಿ ಏನೋ ಭೂತಾಳ ಮಾಸ್ತರ್ ಹೋಗ್ತಾನೋ ಏನ ನೀ ಹೋಗ್ತೀಯೋ ಅಂತ ಕೇಳ್ತಾರ ಅವರು.
ಹಾ ರೀ. ಹೌದು ಹೌದು, ಕೇಳ್ಯಾರಿ.
ಯಾಕಪ್ಪ ಅದ ಕೇಳಿದ್ರ, ಆ ಜಾಗದೊಳಗ ಬ್ಯಾರೆ ಇದ್ದೀರಪ್ಪ ಅಂತಂದ್ರೆ ದಗದ ಬ್ಯಾರೆನೇ ಆಗಿ ಬಿಡ್ತಿತ್ತು ಅದು.
ಹಾ ರೀ. ಹೌದು ಹೌದು.
ಸ್ವಲ್ಪ ಯಾಕಪ್ಪ ಅಂತ ಕೇಳಿದ್ರ, ಆ ನಾವು ಭೂತಾಳ ಮಾಸ್ತರ್ ಅವ್ರು ಒಂದು ಚಂದ ಕಾರ್ಯಕ್ರಮ ಮಾಡ್ಕೊಂಡು ಹೊಂಟಿವತ್ತ ಹೇಳಿ ಅಣ್ಣ ನೀವತ್ತ ನನ್ನ ಕೈ ಒಳಗ ಉಳಿದು ಹೊಂಟಿನಿ ಅಷ್ಟೇ.
ಯಾಕ್ರಿವ? ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಿಂದ ಏನ್ ಕೆಲಸ ಅದ?
ಯಾಕ್ರಿವ?
ಹೌದು ಅಲ್ಲ?
ಹೌದು ಹೌದು.
ಇದು ಇಷ್ಟೇ ಮಾತಾಡ್ಬೇಕು ನೀ.
ಹೌದು.
ಇರ್ಲಿ. ಅದ ಬಿಟ್ಟು ಏನ ಗಂಡ ಮನೆ ಭೂತಾಳ ಮಾಸ್ತರ್ ಹೋಗ್ತಾನೋ ಲಕ್ಷ್ಮಿ ಹೋಗ್ತಾಳೋ ಅದೆಲ್ಲ ನಿನಗೆ ಅದಕ್ಕೆ ಬೇಕಪ್ಪ? ಮಂಡು ಉಸಾಬ್ರಿ ಅದೆಲ್ಲ ನಿನಗ ಬ್ಯಾಡಾಗಿರಂತ ವಿಷಯ ಅದ.
ಹೌದು ಹೌದು.
ನಾ ಏನ ಹಾಡ್ತೀನಿ ಏನ ಮಾತಾಡ್ತೀನಿ, ಆಚೆ ಕಡೆ ದೊಡ್ಡ ಗುರುಗಳಾಗಿರ್ತಕ್ಕಂಥ ಸೊನ್ನದ ನಮ್ಮ ಶರಣು ಸರ್ ಅವರು ಬಂದಾರ.
ಹೌದು.
ಅವ್ರ ಏನು ಮಾತಾಡ್ತಾರೋ ಮಾತಿನೊಳಗ ಪ್ರಶ್ನೆ ಎರಡು ಕೇಳ್ಯಾರ, ಅದಕ್ಕೆ ನಾವು ಉತ್ತರ ಹೇಳ್ತೇವೆ.
ಹೌದು ಹೌದು.
ಆ ಇದು ಚಾಲ ಒಳಗ ನಾವು ಏನ್ ಹಾಡ್ತೀವಿ ಏನು ಬಿಡ್ತೇವೆ, ಅದ ನಮ್ಮ ಮಗಳು ಯಾರು ಹಾಡಕ್ ಬಂದಾರ ಭೂತಾಳ ಮಾಸ್ತರ್ ಅವರು, ಅವ್ರ ನಮಗ ಕೇಳಿ ನಾವು ಹೇಳ್ತೇವೆ.
ಹೌದು.
ಅದು ಬಿಟ್ಟು ಮದ್ವಿ ಯಾರಾಗ್ತಾರ ನೀ ತಂದ್ ಬಿಟ್ಟಿಪ್ಪ ಯೂಟ್ಯೂಬ್ ಅವ್ರು ಇವಕ್ಕೆ ಇನ್ನಟ್ಟು ಖಾರ ಉಪ್ಪು ಹಚ್ಚಿ ಬಿಟ್ಟು ಬಿಡ್ತಾರ ಅವ್ರು. ನೀ ಆಟ ಅಂದಿ ಕರೆ, ಅದಕ್ಕೆ ಇನ್ನಟ್ಟು ಖಾರ ಉಪ್ಪು ಬೇಷಿಸ್ತಾರ ಅವ್ರು.
ಬೇಷಂಗ್ ಹಚ್ಚಿ ಬಿಟ್ಟು ಬಿಡ್ತಾರ ಅವರು.
ಒಂದು ಮಾತು ಹೇಳುದದ, ಆ ಮಗ ಏನೇ ಮಾತಾಡ್ಬೇಕಾಗಿತ್ತಂದ್ರು ಜ್ಞಾನ ನಮ್ಮ ಬಲಿಬೇಕು.
ಹಾ ರೀ.
ಯಾವ ಮಾತು ಎಲ್ಲಿಗೆ ಹೋಗಿ ಮುಟ್ತದ ಅಂತಕ್ಕಂಥ ಅರುವ ನಮ್ಮ ಬಲಿಬೇಕು.
ಮನುಷ್ಯನಲ್ಲಿ ಬೇಕರು ಅಂತಕ್ಕಂಥದ್ದು.
ಅದಕ್ಕೆ ಹೇಳ್ತಾರ ಮಾತು ಮರ ಮಾತ,
ಏನ್ ಹೇಳ್ತಾರವ?
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ.
ಹೌದು ಹೌದು.
ಹೊಲಿಗೆ ಸರಿಯಾಗಿದ್ದರೆ ಬಟ್ಟೆ ಸುಂದರ, ನಾಲಿಗೆ ಸರಿಯಾಗಿದ್ದರೆ ಬದುಕು ಸುಂದರ ಅಂತ ಹೇಳ್ತಾನ ಜ್ಞಾನಿ ಮಾತು.
ಹೌದು ಹೌದ್ರಿಪ್ಪ, ಹೌದು ಹೇಳ್ತಾನ.
ಇದೇ ಮಾತು ಯಾಕೆ ಹೇಳಬೇಕಾಗೈತಿ ಅನ್ನ ಇವತ್ತಿನ ಗ್ರಾಮದೊಳಗ?
ಯಾಕೆ ಹೇಳ್ಬೇಕಾಗ್ಯದವ?
ಹೊಲಿಗೆ ಕರೆಕ್ಟ್ ಇತ್ತಪ್ಪ ಅಂತಂದ್ರ ಮೈ ಮೇಲೆ ಬಟ್ಟೆ ಸುಂದರ ಚಂದ ಕಾಣ್ತದ.
ಚಂದ ಕಾಣ್ತಾವು.
ಕರೆ ನಮ್ಮಲ್ಲಿರ್ತಕ್ಕಂತ ನಾಲಿಗೆ ಕರೆಕ್ಟ್ ಇತ್ತಪ್ಪ ಅಂತಂದ್ರ ಸುಂದರ ಅಂತ ಹೇಳ್ತಾರ ಅವ್ರ.
ನಮ್ಮ ಬದುಕು
ಕರೆ ನಮ್ಮ ಬಳಿ ಇರ್ತಕ್ಕಂತ ನಾಲಿಗೆ ನಾವು ಹೆಂಗ ಬಳಕೆ ಮಾಡ್ತೇವೆ ನೋಡು, ಅದ್ರ ಮೇಲೆ ಡಿಫ್ರೆಂಟ್ ಆಗ್ತದ ಅದು.
ಹೌದು ಹೌದು ಹೌದು. ಲೇ ಅನ್ನೋದು ಇದೇ ಬಾಯಿನೇ, ಯವ್ವ ಅನ್ನೋದು ಇದೇ ಬಾಯಿನೇ, ಅಪ್ಪ ಅನ್ನೋದು ಇದೇ ಬಾಯಿನೇ.
ಇದು ಏನು ಸೂಕ್ಷ್ಮ ಅದ ನೋಡು ನಮ್ಮ ಬಾಯಿ, ಇದನ್ನ ಸ್ವಲ್ಪ ನಾವು ಚಂದ ರೀತಿಯಾಗಿ ಬಳಸೋಬೇಕಾಗ್ತದನ್ನ.
ಹೌದು
ನೀನು ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಹಂಗೇನ ಮಾತಾಡ್ಲಕ್ ಹೋಗಬೇಡಿ ನೀ.
ಹೌದು.
ಅದು ಜಾನಪದ ಹೆಂಗದ ಹಂಗ ಹಾಡಿದೆ ನಾವು. ಇನ್ನೊಂದು ಮಾತನ್ನ ತಳಕೂತ ಅನ್ನ, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಿಡ್ತಾರಂದ್ರ ಕಟ್ಟಿ ಬಡಿಸುವ ತಪ್ಪು ಏನು ಮಾಡಿದಿ ತಂಗಿ ಅಂತ ಕೇಳ್ತಾರ ಅವರು.
ಯಾನಂದ್ರಿ?
ಅಣ್ಣ ಅದೇ ಹಾಡ ನೀ ಹಾಡಿದಿ, ಮತ್ತ ನೀ ಯಾವನ ಕಡೆ ಬಡಿಸೋ ಮಂದಿ ಮುಂದಿನ ಸಂಧಿ ಹೇಳ ನಾನು.
ಹೌದು ಹೌದು ಹೌದು. ಟೀಕದ ಮಾತು.
ಬರಬರಿ ಇಲ್ರಿ?
ಹಾ
ನನಗ ನೀ ಅಂತ ತಪ್ಪು ಏನ ಮಾಡಿದ, ಹುಟ್ಟಿದ ಊರಿಗೆ ಹೋದ್ರ ಕಟ್ಟಿ ಬಿಡ್ತಾರ ಅಂತ ತಪ್ಪು ಏನು ಮಾಡಿದೆ ಅಂತ ನೀ ನನಗೆ ಕೇಳಿದಿ.
ಹೌದು ಹೌದು, ಕೇಳನ್ರಿ.
ಅದು ದಾಟಿ ಇದ್ದಂಗ ನಾ ಹಾಡಿನತ್ತ ನಿನಗೆ ಹೇಳಿನಿ, ಅದೇ ದಾಟಿ ನೀ ಹಾಡಿದಿ.
ಹಾ ಹೌದು.
ನಿನಗ ಯಾವ ಎಲ್ಲಿ ಯಾವ ಊರಾಗ ಯಾವ ಜಾಗದಾಗ ಯಾವ ಬಡದ,
ಯಾರು ಕಟ್ಟಿ ಬಡಿದ್ರು?
ಯಾವ ಗಿಡಕ್ಕೆ ಕಟ್ಟಿ ಬಡದ್ರು, ಏನೋ ಕಂಬಕ್ಕೆ ಕಟ್ಟಿ ಬಡದ್ರು, ಗಾಡಿಗೆ ಕಟ್ಟಿ ಬಡದ್ರು, ಏನೋ ಲಾರಿ ಕಟ್ಟಿ ಬಡದ್ರು, ನಿನಗ ಎಲ್ಲಿ ಕಟ್ಟಿ ಬಡದ್ರು ಮುಂದಿನ ಸಂದಿಗೆ ಹೇಳನಿ.
ಹೌದು ಹೌದು
ನೀ ಎಟ್ಟ ಮಾತಾಡ್ತೀಯನ್ನ ನಿನಗ ಡಬಲ್ ಮಾತಾಡ್ತೀನಿ ನಾನು. ಯಾಕಪ್ಪ ಅದಕ್ಕೆ ಅಂದ್ರ ಏನಾದದ ಅಷ್ಟೇ ಮಾತಾಡ್ಬೇಕಾಗ್ತದ ಅಷ್ಟೇ.
ಹೌದು ಹೌದು.
ಎಲ್ಲಿ ಕಡ್ದದ ನೋಡು,
ಅಟ್ಟೆ ತುರ್ಸ್ಕೋಬೇಕಾಗ್ತದ,
ನಾವು ಮೈ ತುಂಬ ಪರ್ಚ್ಕೊಂಡೆಪ್ಪ ಅಂತಂದ್ರ ರಗತ್ ಗಾಯ ಆಗ್ತದ ಅಷ್ಟೇ.
ಅದು ಗಾಯ ಆಗ್ತದ್ರಿ.
ಇನ್ನು ಬಿಡುದದ ಅನ್ನಾರ ನೋಡಿ ಶಾನ್ಯರಾಗಿರತ್ತ ಇರ್ಲಿ.
ಹಾ ಹೌದು.
ಏನ ಗಾಯಕರ ಕಡೆ ಹೋಗೋದದ.
ಇನ್ನು ಅಣ್ಣವ್ರ ಸರ್ ಕಡೆ ಹೋಗ್ರದ.
ಹೇಳಿದ್ರ ಅವ್ರ ಒಂದು ಮಾತು ನೀವು ಎಲ್ಲಾರು ಕೇಳಿರಿ.
ಏನ್ ಹೇಳಿದ್ರಿ?
ಲಕ್ಷ್ಮಿ ನೀನು ಹಾಡ ಹಾಡಕತ್ತಿದ ಕರೆ, ಆ ಘನಮಾಳ ಹಾಡೋದು ಹಾಡಬೇಡ, ನೀ ಲೇಡೀಸ್ ಇದ್ದಿದ್ ಹಾಡ ನೀ ಅತ್ತ.
ಹಾ ರೀ. ಹೌದು ಸರ.
ಇಲ್ಲ ಮಾಸ್ತರ ಪಕ್ಕ ತಲಿ ಬಿಟ್ಟದ ತಿನ್ನ.
ಹೌದು.
ಅಲ್ಲ ಬಾಳು ಬೆಳಗುಂದಿ ಅವ್ರ ಹಾಡ್ಯಾರ ಬರಬರಿ ಅದ, ಟೀಕದ ಎಲ್ಲಾರಿಗೂ ಗೊತ್ತದ.
ಹಾ
ಇದು ಗಣಮಕ್ಳು ಅಷ್ಟೇ ಜೆಂಟ್ಸ್ ಹಾಡ್ರಿ ಲೇಡೀಸ್ ಹಾಡ್ರಿ ಅಂತ ಹೇಳಿ ಆ ಪೋಸ್ಟ್ ಗಿಷ್ಟ ಹಾಕ್ಯಾನೇನು
ಏನ ಬಾಂಡ್ ಗಿಂಡ್ ಮಾಡ್ಯಾರೇನ್ರಿ ಮಾಳು ಸರು? ಬಾಳು ಸರು.
ಇರ್ಲಿ. ಯಾಕಪ್ಪ ಅದಕ್ಕೆ ಅಂದ್ರೆ ಹಂಗ ಇರುದಿಲ್ಲ ಅದು. ಇದು ಡೊಳ್ಳಿನ ಪದ್ಯ ಅಂದ್ರಪ್ಪ ಅಂತಂದ್ರೆ ಇದೊಂದು ಕೈಪಲ್ಯ ಭಜ್ಜರ್ ಇದ್ದಂಗ ಇದು.
ಹೌದು ಹೌದು ಹೌದು. ಕಾಯಿಪಲ್ಯ ಬಜಾರ್ ಇದ್ದಂಗ್ರಿ.
ಎಲ್ಲರಿಗೂ ಒಂದೇ ತರ ತರಕಾರಿ ಬೇಕಾಗಿರುದಿಲ್ಲ.
ಹೌದು
ಹಂಗ ಇವತ್ತಿನ ದಿವಸ ನಾವು ಕಲಬುರಗಿ ಬಿಟ್ಟು ನಾವು ಬಂದಿದ್ದೆವು, ಸಿಂದಿಗಿ ಬಿಟ್ಟು ನೀವು ಬಂದಿರಿ.
ಹೌದು ಹೌದು.
ಇವತ್ತಿನ ದಿವಸ ಬಂದಿಪ್ಪ ಅಂತಂದ್ರ ನಮ್ಮ ಸಲುವಾಗಿ ಇಷ್ಟೆಲ್ಲ ಸಾವಿರಾರು ಜನ ಕೂತದ, ಅವರಿಗೆ ಮನರಂಜನೆ ಕಾರ್ಯಕ್ರಮ ಕೊಡಬೇಕಾಗ್ಯದ ನಾವು.
ಯಾರ್ಯಾರಿಗೆ ಎಂತಾದ್ ಬೇಕು ಎಂತಾದ್ ಕೊಡ್ಬೇಕಾಗ್ಯದ.
ಇಲ್ಲಿ ಹೆಣ್ಮಗಳ ಆಡ್ಯಾನೋ ಗಣಮಗ ಅದು ಮಾತಾಗೋದಿಲ್ಲ ಇಲ್ಲಿ.
ಹೌದು
ಈಗ ಹೆಂಗ ಸಂಜೆ ದೈವರು ಕೂತದ ನೋಡು, ಹೊತ್ತೊಡ್ತಾನೆ ಹಿಂಗೆ ಕುಂದ್ರಿಸಿ, ಇದು ಇಂಪಾರ್ಟೆಂಟ್ ಅದ.
ಹೌದು
ಗಣಮಕ್ಕ ಹಾಡಿದ ಗಣಮಗ ಹಾಡಿದ ಎಲ್ಲರಿಗೂ ಗೊತ್ತದದು. ನೀವು ಅಡ್ಡ ಹರಗಕ್ ಹೋಗ್ಬೇಡ್ರಿ ಮಸ್ತರವ್ರ, ಸಾಹಿತ್ಯದ ರತ್ ಅನ್ಸ್ಕೊಂಡಿರಿ.
ಹೌದು.
ಸೀದಾ ಹರದ್ರ ಅಡ್ಡ ಹರಗ್ಲಕ್ ಹೋಗ್ಬೇಡ್ರಿ ನೀವು.
ಹೌದಿಲ್ಲ?
ಹೌದ್ರಿ.
ಅದಕ್ಕ ಇರ್ಲಿ.
ಹಾ ರೀ.
ಇನ್ನ ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ ಯೂಟ್ಯೂಬ್ ಅನ್ನೋರಿಗೆ ಒಂದು ಮಾತು ಹೇಳೋದದ.
ಹೆಂಗ್ರಿವ? ಏನ್ ಹೇಳ್ದದ್ರಿ?
ಈ ಸದ್ದ ಅವರೊಂದು ಮಾತು ಹೇಳಿದ್ರು, ಏನತ್ತ?
ಏನಂತ ಹೇಳಿದ್ರಿ?
ಗಂಡನ ಮನಿಯೊಳಗ ನೀ ನಡಿತೀಯೇನು ಮತ್ತು ಭೂತಾಳ ಮಾಸ್ತರ್ ಅವ್ರ ನಡೀತಾರದ. ಹಿಂಗ ನೀವು ಹೆಂಗಪ್ಪ ಅದಕ್ಕೆ ಕೇಳಿದ್ರ ಇದು ವಿಡಿಯೋ ನೀವು ಯೂಟ್ಯೂಬ್ಗೆ ಹಾಕ್ರಿ, ಏನು ಪರವಾಗಿಲ್ಲ. ಆ ಒಂದ್ ಸೈಡ್ ನಮ್ಮ ಫೋಟೋ ಕುಂದರ್ಸಿ, ಒಂದ್ ಸೈಡ್ ಅವ್ರ ಫೋಟೋ ಕುಂದರ್ಸಿ ರೆಡ್ ಸಿಂಬಲ್ ಹಾಕಿ ನೀವು ಹೊಟ್ಟೆ ಕುಂದರ್ಸಕ್ ಹೋಗ್ಬೇಡ್ರಿ ಅಣ್ಣ. ಯಾಕಪ್ಪ ಅದಕ್ಕೆ ಕೇಳಿದ್ರ ನಾವ್ ಎಷ್ಟೋ ಮಂದಿ ಹಾಕ್ಯಾರ, ನಾವು ಫೋನ್ ಹಚ್ಚಿ ಅದನ್ನ ತೆಗಿಸಿದೆವು. ಫೋನ್ ಹಚ್ಚಿಸುವಳಂಗ ನೀವು ಮಾಡ್ಲಾಕ ಹೋಗಬೇಡ್ರಿ. ಇಲ್ಲಿ ಇಲ್ಲ, ನೀವು ಎದುರಿಗದ್ರಿ, ನಮ್ದು ಎದರ ಎದರ ಮಾತನ್ನ ಹೇಳಕತ್ತೀನಿ.
ಹಂಗೆಲ್ಲ ಹಾಕಾಕ್ ಹೋಗ್ಬೇಡ್ರಿ.
ಅವ್ರ ಏನ್ ಹಾಡ್ಯಾರ ಅದು ಏನು ನೀವು ಕಟ್ ಮಾಡಿ ಹಾಕತನ ಹೇಳಕತ್ತಿಲ್ಲ. ಅವ್ರ ಏನ್ ಹಾಡ್ಯಾರ ಅದನ್ನು ಒಟ್ಟು ಪೂರನ ಹಾಕ್ರಿ. ನಾವೇನ್ ಹಾಡೇವಿ ಏನ್ ಮಾಡ್ತೀರಿ ಒಟ್ಟು ಪೂರನ ಹಾಕ್ರಿ. ಕರೆ ಫೋಟೋ ಗಿಟ್ಟು ಹಾಕಿ ಸಿಂಬಲ್ ಗಿಂಬಲ್ ಕುಣಸ್ಲಾಕ್ ಹೋಗಬೇಡ್ರಿ. ಇದೊಂದು ನಿಮಗ ನಮ್ಮಿಂದ ಒಂದು ನಿಮಗ ವಿನಂತಿ ಐತಿ. ಯಾಕಪ್ಪ ಅದಕ್ಕೆ ನೀವು ಹಾಕ್ತೀರಿ, ನಿಮಗ ಲೈಕ್ ಬರ್ತಾ, ನಿಮಗ ರೊಕ್ಕ ಬರ್ತಾ, ಕರೆ ನಮಗೇನು ಉಪಯೋಗ ಇಲ್ಲ ಅದು ಕರೆ.
ಹೌದು
ನಿಮಗ ಉಪಯೋಗ ಅದ, ಮರಾದಿ ಯಾರು ನಮಗ ಹಾಳಾಗ್ತದ. ದಯವಿಟ್ಟು ನೀವೇನು ಫೋಟೋ ಕುಂದ್ರಿಸಿ ಮಾರ್ಕ್ ಮಾಡಬೇಡ್ರಿ ಅಂತಕ್ಕಂಥ ಮಾತೊಂದ ಇದು ನಮ್ದೊಂದು ವಿನಂತಿ ಐತಿ.
ಹೌದು.
ನೀ ಯಾಕೆ ಹೇಳ್ಕೊತೀವಪ್ಪ ನಿಮ್ಮ ಊರನ್ನೋರು ಏನವ್ರು? ಅದಕ್ಕ ಇರ್ಲಿ. ಯಾಕಪ್ಪ ಅದಕ್ಕೆ ಕೇಳಿದ್ರ ಅಣ್ಣ, ಸಾಕಷ್ಟು ಸಲ ಆಗ್ಯಾವ, ಸಾಕಷ್ಟು ಮಂದಿಗೆ ನಾವು ಯೂಟ್ಯೂಬ್ ಚಾನಲ್ದವ್ರಿಗೆ ಫೋನ್ ಹಚ್ಚಿ ತೆಗ್ಸಿನೂ ತೆಗ್ಸಿದೆವು.
ಯಾರಿವ? ಹೌದು
ಇರ್ಲಿ, ಮುಂದೆ ನಮಗ ಎಫೆಕ್ಟ್ ಆಗ್ತದ ಅದು, ಹೌದಿಲ್ಲ?
ಹೌದು ಹೌದ್ರಿ.
ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ತಮ್ಮ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಇಲ್ಲಿ ನನ್ನ ದೈವ ಬಹಳ ಚಂದ ಕುಂತೀರಿ.
ಹೆಂಗ್ರಿವ? ಹೌದು ಹೌದು.
ಇಲ್ಲ ಅಷ್ಟನ್ನ ತಾಯಂದ್ರ ಬಳಗ, ಈ ಕಡೆ ತಂದಿ ಬಳಗ, ಅಣ್ಣತಮ್ಮರ ಬಳಗ ನೀವು ಬಹಳ ಚಂದ ಕೂತೀರಿ.
ಕುಂತಾರ ಕುಂತಾರಿವ.
ನೀವು ಹಿಂಗೆ ಹೊತ್ತೋಡತನ ಶಾಂತ ರೀತಿಯಿಂದ ಕೂತು ಕಾಪಾಡಿದ್ರಪ್ಪ ಅಂತಂದ್ರ ನಿಮಗ ನಿದ್ದೆ ಬರ್ಲಾರಂಗ, ಮನಿಗೆ ಎದ್ದು ಹೋಗ್ಲಾರಂಗ ನಾವು ಎರಡು ಮೇಲಿನವರು ಕಾರ್ಯಕ್ರಮ ಕೊಡ್ತೀವಿ ಅಂತಕ್ಕಂತ ಮಾತನ್ನ ಕೊಟ್ಟು ತಾಯಿ ಬಳಗದವ್ರು ಅವ್ವ ಮಂಗಳಾರತಿ ಆಗೋ ಮಟ್ಟ ನೀವು ಹಿಂಗೆ ಕುಂದರಿ.
ಹೌದ್ರಿ. ಕಾರ್ಯಕ್ರಮ
ಹಾ, ಯಾಕಪ್ಪ ಅದಕ್ಕೆ ಅಂದ್ರೆ ಆಚೆ ಕಡೆ ಸಾಹಿತ್ಯ ರತ್ನ ಭೂತಾಳ ಮಾಸ್ತರ್ ಅವ್ರು ಬಂದಾರ, ಅವ್ರ ಪಾರ್ಟಿನವ್ರು ಕುಂದರ್ಸ್ತಾರ. ನೀವೇನ ನನ್ನ ಪಾರ್ಟಿ ಇದೀರಿ ನೋಡಿ, ನೀವು ಒಟ್ಟೆ ಎದ್ದು ಹೋಗ್ಲಾಕ್ ಹೋಗ್ಬೇಡ್ರಿ.
ನೋಡ್ರಿ ನಮ್ಮ ಅವ್ವ ಹೆಂಗ್ ಕೂತ ದತ್ತರಿಗೆ ಬಾದಾಮ್ ಕೂತಂಗ ಶಾಸ್ಮ ಹಾಕೊಂಡು.
ಇರ್ಲಿ. ಯಾಕಪ್ಪ ಅದಕ್ಕೆ ಅಂದ್ರ ಇದು ಏನೋ ತಾಯಿ ಪಾರ್ಟಿ ಅದ ನೋಡಿ, ಇದು ಒಟ್ಟು ನನ್ನ ಪಾರ್ಟಿ ಅದು,
ಹೌದು. ಇದು ನಮ್ಮ ಕಂಪನಿ ಅದ. ಇಟ್ಟಾಗ ಏನಂತ ನಾನು ಭೂತಾಳ ಸರ್ ಕಂಪನಿ ಅದ ರೀ.
ಅವರ ಕಂಪನಿ ಅದ. ಕುಂದರ್ಸ್ತಾರ, ಎಬ್ಬಿಸಿ ಕಳಿಸ್ತಾರೋ ಅವ್ರಿಗೆ ಬಿಟ್ಟದು. ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದ್ರಿ.
ಏನೋ ತಮ್ಮ ಚಾಲ ಒಳಗ ಗಂಡನ ಮನಿ ಒಳಗ ಹೆಂಗಿರ್ಬೇಕು, ಗಂಡನ ಮನಿ ಒಳಗ ಹೆಂಗ ನಡ್ಕೋಬೇಕಂತಕ್ಕಂಥದ್ದು ಚಾಲ ಒಳಗ ಅವ್ವನ್ನ ಬಳಗದ ಮೇಲೆ ಹಾಡ್ಬೇಕಾಗೈತಿ.
ಹೌದು ಹೌದು ಹೌದು.
ಅದಕ್ಕ ಬಹಳ ಮಾತಾಡುವಂತ ಮಾತಿಲ್ಲ.
ಹಾ.
ಅನ್ನೋ ಪದ ಹೆಂಗ ಕೇಳು. ತಪ್ಪಾಯತಂತ ಸೈಕ ಶೇದರು ದರ್ಶದರ ಪಾದಕ ಶೇದರು ಏನ ಹೇಳಲಿಕ್ಕ ತೋಕ ಮುರಗ ನೋರ ಚಂದ್ರ ಮಸ್ತರನ ಪಲದಾಳು ಕುಡದ ಸಕ್ಕರಿ ಪಾಕ ಲಕ್ಷ್ಮಿ ಹಾಡಿದ ಶಾಳ ದೈವ ಶಾಂತ ಸಭಾದಾಗ ನಿಂತ ಹೇಳ್ತೀವಿ ಜತಾರ ಕೌತುಕ, ಹಾಡೇಳುವ ದೈವಕ. ತಿಳಿಲಾರ್ದ ಜಾಗ ಹಾಕ್ಬ್ಯಾಡ್ರವಾಗ, ಮುಟ್ಟೋದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕಕ್ಕ. ತಪ್ಪ ತಲ್ತ ಸೈಕ ಶೇದರು ದರ್ಶಕರ ಪಾದಕ, ಸಿದ್ಧರ್ನು ಏನ ಹೇಳಲಿ ಕೌತುಕ. ಊರಗ ನೂರ ಚಂದ್ರ ಮಾಸ್ತರನ ಪದಗಾಲ ಕುಡಲ ರಸ ಕರಿಪಾಕ, ಲಕ್ಷ್ಮಿ ಹಾಡೆ ತ್ರಿಶಾಲ ದೈವಕ. ಏ ಜಾನಪದಾಗ ನಿಂತ ಹೇಳ್ತೀವಿ ಜತಾರ ಕೌತುಕ, ಹಾಡೇಳುವ ದೈವಕ. ಕೈಲಾಸದಾಗ ಬ್ಯಾಡ್ರವಾಗ ಮುಟ್ಟೋದಿಲ್ಲ ದಡಕ, ನಾಂದರ್ ಹೋಗ್ಯಾರ ನರಕ.